ನಮಸ್ತೆ friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ನಮ್ಮ ಗುಲಾಬಿ ಗಿಡದಲ್ಲಿ ಗಿಡ ತುಂಬ ಹೂವಾಗಬೇಕು ಅಂದರೆ ನಾವು ಆಗಾಗ ಅದಕ್ಕೆ ಲಿಕ್ವಿಡ್ ಫರ್ಟಿಲೈಸರನ್ನು ಹಾಕ್ತಾನೇ ಇರಬೇಕು. ಈ ಬೇಸಿಗೆಯಲ್ಲಂತೂ ಲಿಕ್ವಿಡನ್ನು ಹಾಕೋದ್ರಿಂದ ಹೆಚ್ಚು ಗ್ರೋತ್ ಕಾಣಿಸುತ್ತೆ. ಇದು ನಾನಿವತ್ತೊಂದು ಫರ್ಟಿಲೈಸರನ್ನು ಹೇಳ್ತೀನಿ. ಅದು ನಮ್ಮ ಗುಲಾಬಿ ಗಿಡ, ದಾಸವಾಳ ಗಿಡ, ಮಲ್ಲಿಗೆ ಗಿಡಗಳಲ್ಲಿ ಹೆಚ್ಚು ಹೊಸ ಚಿಗುರು ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಇದೇ ರೀತಿ ಗೊಂಚಲು ಗೊಂಚಲು ಹೂವಾಗಲಿಕ್ಕೆ ನಾನು ಹೇಳುವ ಇವತ್ತಿನ ಫರ್ಟಿಲೈಸರ್ ತುಂಬಾ ಹೆಲ್ಪ್ ಆಗುತ್ತೆ. ಇದನ್ನು ಹಾಕಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಇದು ಪೊಟ್ಯಾಷಿಯಂ ಹೆಚ್ಚಿರುವಂಥ ಫರ್ಟಿಲೈಸರು. ಇದನ್ನು ನಾವು ದಾಸವಾಳ ಗಿಡ, ಗುಲಾಬಿ ಗಿಡ, ಮತ್ತು ಈ ತರಕಾರಿ ಗಿಡ, ಮಲ್ಲಿಗೆ ಗಿಡ ಮತ್ತು ಎಲ್ಲ ಗಿಡಗಳಿಗೂ ನಾವು ಇದನ್ನು ಲಿಕ್ವಿಡ್ ಫರ್ಟಿಲೈಸರನ್ನು ಹಾಕ್ಬೋದು. ಇದನ್ನು ಹಾಕೋದ್ರಿಂದ ಹೆಚ್ಚೆಚ್ಚು ಮೊಗ್ಗುಗಳು ಬರುತ್ತೆ, ಮೊಗ್ಗುಗಳು ಉದುರಲ್ಲ. ಪೊಟ್ಯಾಷಿಯಂ, ಮ್ಯಾಗ್ನೀಷಿಯಂ ಎಲ್ಲ ಹೇರಳವಾಗಿರುತ್ತೆ ನಾವು ಈಗ ಇವತ್ತು ಹಾಕುವಂಥ ಫರ್ಟಿಲೈಸರಲ್ಲಿ. ಹಾಗಾಗಿ ಇವತ್ತು ಲಿಕ್ವಿಡನ್ನು ಹಾಕೋಣ. ಅದು ಯಾವುದು, ಏನು, ಎಷ್ಟು ಹಾಕಬೇಕು ಅನ್ನೋದನ್ನು ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಗೊತ್ತಾಗತ್ತೆ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೋಡ್ಬೋದು. ನಿಮಗೆ ಯಾವುದಾದ್ರೂ ಗೊಬ್ಬರಗಳು ಬೇಕಾದರೆ ನಾನು ಪ್ರಾಡಕ್ಟ್ ಲಿಂಕನ್ನು ಹಾಕ್ತೀನಿ, ಬೇಕಾದರೆ ತರಿಸ್ಕೋಬೋದು. ನೋಡಿ, ಇವತ್ತು ನಾನು ಏನೇನು ಬಳಸ್ತೀನಿ ಅನ್ನೋದನ್ನು ವಿವರವಾಗಿ ನೋಡ್ಕೊಳ್ಳಿ. ಒಂದು ನಾಲ್ಕರಿಂದ ಐದು ಪದಾರ್ಥಗಳನ್ನು ಹಾಕಿ ನಾನಿವತ್ತು ಹೆಚ್ಚು ಪವರ್ಫುಲ್ ಗೊಬ್ಬರನ ತಯಾರು ಮಾಡ್ತಾ ಇದ್ದೀನಿ. ಹಾಗಾಗಿ ನೋಡಿ, ನಾವು ಈಗ ಬೇಸಿಗೆಯಲ್ಲಿ ನಾವು ವಾಟರ್ ಮೆಲನ್ ಅಂದರೆ ಕಲ್ಲಂಗಡಿ ಹಣ್ಣನ್ನು ತಂದಿರ್ತೀವಿ, ಅದರ ಸಿಪ್ಪೆನ ಎಸೆದು ಬಿಡ್ತೀವಿ. ಅದರ ಸಿಪ್ಪೆನ ನಾನು ಬಯೋ ಎನ್ಜಾಮನ್ನು ಮಾಡೋದನ್ನು ತೋರಿಸಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ಅದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಆದರೆ ಈ ಲಿಕ್ವಿಡನ್ನು ಏಳು ದಿವಸದ ಒಳಗಡೆ ಹಾಕಬೇಕು. ಹಾಗಾಗಿ ಇದು ಲಿಕ್ವಿಡ್ ಅಂದರೆ ತಕ್ಷಣ ಮಾಡುವಂಥ ಲಿಕ್ವಿಡನ್ನು ನಾನು ಇವತ್ತು ತೋರಿಸ್ತೀನಿ. ನೋಡಿ, ಅದರ ಸಿಪ್ಪೆನ ನಾನು ಒಂದು ಬೌಲ್ ಆಗುವಷ್ಟು ತೊಗೊಂಡು ಸ್ವಲ್ಪ ಮಿಕ್ಸಿಗೆ ಹಾಕಿ ರುಬ್ಕೊಂಡಿದ್ದೀನಿ. ನಾನು ಇದಕ್ಕೆ ಹಾಕಬೇಕಾದ್ರೆ ನೀರನ್ನು ಹಾಕಿಲ್ಲ ರುಬ್ಬಬೇಕಾದ್ರೆ. ನೋಡಿ, ಇಲ್ಲಿ ಕಡೆ ಆಮೇಲೆ ಅಲೋವೆರಾ, ಅಲೋವೆರಾದಲ್ಲಿ ಆ್ಯಂಟಿ ಫಂಗಲ್ ಆಗಿರುತ್ತೆ ಇದು, ಆ್ಯಂಟಿ ಬ್ಯಾಕ್ಟೀರಿಯಾ ಎಲ್ಲ ಇರೋದ್ರಿಂದ ಫಂಗಸ್ಸನ್ನು ತಡೆಯುತ್ತೆ. ಮತ್ತು ಇದು ಪೋಷಕಾಂಶಗಳಲ್ಲಿ ಹೆಚ್ಚು ಪೋಷಕಾಂಶ ಇರುತ್ತೆ. ಹಾಗಾಗಿ ನಾವು ಅಲೋವೆರಾನು ತಗೊಂಡಿದ್ದೀನಿ. ಕಲ್ಲಂಗಡಿ ಸಿಪ್ಪೆನಲ್ಲಿ ಪೊಟ್ಯಾಷಿಯಂ ಹೆಚ್ಚಾಗಿ ಇರುತ್ತೆ. ಪೊಟ್ಯಾಷಿಯಂ ಮತ್ತು ಫಾಸ್ಫರಸ್ ಎಲ್ಲ ಇರೋದ್ರಿಂದ ಅದನ್ನು ಹಾಕೋದ್ರಿಂದ ಗಿಡ ಹೆಲ್ದಿಯಾಗಿ ಬರುತ್ತೆ. ಮತ್ತು ಈ ಅಲೋವೆರಾ ದಂಟನ್ನು ಹಾಕೋದ್ರಿಂದ ಕೂಡ ಫಂಗಸ್ಸನ್ನು ಹತೋಟಿ ಮಾಡುತ್ತೆ. ಮತ್ತು ಬೇರು ಚೆನ್ನಾಗಿ ಬರಲಿಕ್ಕೆ ಈ ಅಲೋವೆರಾ ಕಂಟೆಂಟ್ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಇದು ಬಾಳೆಹಣ್ಣು, ಎಲ್ರಿಗೂ ಗೊತ್ತಿರೋ ಹಾಗೆ ಸ್ವಲ್ಪ ಹಾಳಾಗಿರುವಂಥ ಬಾಳೆಹಣ್ಣನ್ನೇ ತಗೋತೀನಿ. ಇದರಲ್ಲಿ ಪೊಟ್ಯಾಷಿಯಂ, ಮೆಗ್ನೀಷಿಯಂ ಎಲ್ಲ ಹೆಚ್ಚು ಇರುತ್ತೆ, ಪೊಟ್ಯಾಷಿಯಂ ಹೆಚ್ಚಾಗಿರುತ್ತೆ. ಹಾಗಾಗಿ ಇದು ಮೊಗ್ಗು ಬರಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ.
ನೋಡಿ, ಈ ರೀತಿ ನಾವು ಬಾಳೆಹಣ್ಣನ್ನು ಸ್ವಲ್ಪ ಹಾಳಾಗಿರೋದನ್ನು ಎಸೆಯೋ ಬದಲು ನಾವು ಈ ರೀತಿ ಲಿಕ್ವಿಡನ್ನು ಮಾಡಿ ಹಾಕೋದ್ರಿಂದ ಗಿಡಗಳು ಆರೋಗ್ಯ ಹೆಚ್ಚಾಗತ್ತೆ. ನೋಡಿ, ಇದನ್ನೆಲ್ಲ ನಾನು ಸ್ವಲ್ಪ ಒಂದು ಎರಡರಿಂದ ಮೂರು ಹಾಕಿ ಚೆನ್ನಾಗಿ ರುಬ್ಕೊ ಬರ್ತೀನಿ. ನೋಡಿ, ಈ ರೀತಿ ರುಬ್ಬಿದ್ದೀನಿ. ಸ್ವಲ್ಪ ಬೇಕಾದರೆ ನೀರನ್ನು ಹಾಕ್ಕೊಳ್ಳಿ. ನೋಡಿ, ನಾನಿಲ್ಲಿ ಒಂದು ಎರಡು ಲೀಟ್ರ್ ನೀರಿಗೆ ಇದಷ್ಟನ್ನು ಒಂದು ಜಾರ್ ನಾನು ರುಬ್ಕೊಂಡಿರೋವಂಥ ಮಿಶ್ರಣನ ಹಾಕ್ತೀನಿ. ನೋಡಿ, ಇಷ್ಟಕ್ಕೆ ಇಷ್ಟು ಹಾಕ್ತೀನಿ. ಆಮೇಲೆ ನಾನು ಇದನ್ನು ಎಷ್ಟು ಮಾಡಬೇಕು ಅನ್ನೋದನ್ನು ಲಾಸ್ಟಲ್ಲಿ ಹೇಳಿದ್ದೀನಿ. ನೋಡಿ, ವಿಡಿಯೋನ ಹಾಗಾಗಿ ಪೂರ್ತಿಯಾಗಿ ನೋಡಿ. ನೋಡಿ, ಇದನ್ನಕ್ಕೆ ನೀರನ್ನು ಹಾಕಿ ಮತ್ತೆ ಇದಕ್ಕೆ ಹಾಕ್ಬಿಡ್ತೀನಿ. ನೋಡಿ, ಇವೆಲ್ಲ ಸೇರಿ ಒಂದು ಐದು ಲೀಟ್ರ್ ಆಗಿದೆ. ಇದಕ್ಕೆ ನಾನು ಮತ್ತೊಂದು ಡ್ರೈ ಪೌಡ್ರನ್ನು ಹಾಕ್ತೀನಿ. ಅದೇನಂತ ಮುಂದೆ ನೋಡ್ತಾ ಹೋಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡ್ತೀನಿ. ಮೊನ್ನೆ ಒಂದು ಡ್ರೈ ಮಿಕ್ಸ್ಚರನ್ನು ಹೇಳಿದ್ನಲ್ಲ, ಅದು ಅಕ್ಕಿ ಎರಡು ಸ್ಪೂನ್ ಅಕ್ಕಿನ ತಗೊಂಡ್ರೆ ನಾನಿಲ್ಲಿ ಉಳಿದಿದ್ದೆಲ್ಲ ಒಂದೊಂದು ಸ್ಪೂನನ್ನು ಹಾಕ್ಕೊಂಡು ಡ್ರೈ ಮಿಕ್ಸಿಗೆ ಹಾಕಿ ಪೌಡ್ರನ್ನು ಮಾಡ್ಕೊಂಡಿದ್ದೇನೆ. ಹೆಸರು ಕಾಳು, ಶೇಂಗಾ ಮತ್ತು ಉದ್ದಿನ ಬೇಳೆನ ತೊಗೊಂಡಿದ್ದೀನಿ ನಾನು. ಉದ್ದಿನ ಕಾಳು ಸಿಕ್ಕರೆ ಅದನ್ನು ತಗೊಂಡು ಹಾಕ್ಕೋಬೋದು ನೀವು. ಆ ಪೌಡ್ರನ್ನು ನಾನಿಲ್ಲಿ ಹಾಗೆ ಲಾಸ್ಟಲ್ಲಿ ಕಾಫಿ ಪೌಡ್ರನ್ನು ಹಾಕ್ಕೊಂಡಿದ್ದೀನಿ. ಆ ಪೌಡ್ರನ್ನು ನಾನಿಲ್ಲಿ ಒಂದರಿಂದ ಎರಡು ಸ್ಪೂನ್ ಆಗುವಷ್ಟು ಹಾಕ್ತೀನಿ. ಇದು ತುಂಬಾ ಪೌಷ್ಟಿಕಾಂಶ ಇರುತ್ತೆ ಇದರಲ್ಲಿ, ಹಾಗಾಗಿ ಇದನ್ನು ಎರಡು ಸ್ಪೂನ್ ಹಾಕ್ತೀನಿ. ನೋಡಿ, ನಾನಿಲ್ಲಿ ಯಾವುದೇ ಡ್ರೈ ಗೊಬ್ಬರನ ಈ ತಿಂಗಳ ಹಾಕಿರಲಿಲ್ಲ, ಹಾಗಾಗಿ ಈ ಗೊಬ್ಬರನ ಹಾಕಿದರೆ ಇನ್ನೂ ಗಿಡ ಹೆಲ್ದಿಯಾಗಿ ಬರುತ್ತೆ ಮತ್ತು ಪೋಷಕಾಂಶ ಈಗ ಹೆಚ್ಚು ಬೇ ಬೇಕಾಗತ್ತೆ. ದಾಸವಾಳ ಗಿಡಕ್ಕೆಲ್ಲ ಇನ್ಮೇಲೆ ಚೆನ್ನಾಗಿ ಹೂ ಬಿಡತ್ತಲ್ಲ, ಹಾಗಾಗಿ ಪೋಷಕಾಂಶ ಜಾಸ್ತಿ ಬೇಕಾಗತ್ತೆ. ಹಾಗಾಗಿ ನಾನು ಈ ವಾರದಲ್ಲಿ ಈ ಫರ್ಟಿಲೈಸರನ್ನು ಹಾಕ್ತೀನಿ. ನೀವು ಮಾಡಿ ನೋಡಿ, ತುಂಬಾ ಗ್ರೋತ್ ಚೆನ್ನಾಗಿ ಬರುತ್ತೆ ಇದನ್ನು ಹಾಕೋದ್ರಿಂದ. ನೋಡಿ, ನಾನಿಲ್ಲಿ ಆ ಪೌಡ್ರನ್ನ ಎರಡರಿಂದ ಮೂರು ಸ್ಪೂನ್ ಅಂದರೆ ದೊಡ್ಡ ಸ್ಪೂನಲ್ಲಿ ಹಾಕಿದ್ದೀನಿ. ಮಿಕ್ಸ್ ಮಾಡಿ ನಾನು ಅದನ್ನು ಒಂದು ಮೂರರಿಂದ ನಾಲ್ಕು ದಿವಸ ಹಾಗೆ ಮುಚ್ಚಿಡ್ತೀನಿ. ಅಂದರೆ ನೆರಳಲ್ಲಿ ಇಡಬೇಕು ಇದನ್ನು, ನಾವು ನೆರಳಲ್ಲಿ ಬಿಸಿಲಲ್ಲಿ ಇಡಬಾರ್ದು, ಆಗ ಸೂಕ್ಷ್ಮಾಣುಜೀವಿಗಳು ಹೆಚ್ಚಾಗತ್ತೆ. ನೋಡಿ, ಇಲ್ಲಿ ನಾನು ಒಂದು ನಾಲ್ಕು ದಿವಸ ಆಗಿದೆ. ಈಗ ನಾನು ಇದನ್ನು ಗಿಡಗಳಿಗೆ ಹಾಕ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿ ಅದು ಅಬ್ಸರ್ವ್ ಆಗಿದೆ ಅಂತ. ಚೆನ್ನಾಗಿ ಆ ಪೋಷಕಾಂಶಗಳೆಲ್ಲ ಹುಳಿ ಬಂದು ಅದರಲ್ಲಿ ಮೈಕ್ರೋಬ್ಸ್ಗಳು ಹೆಚ್ಚಾಗಿರುತ್ತೆ ಈಗ. ಹಾಗಾಗಿ ನಾವು ಇದನ್ನು ಹತ್ತು ದಿವಸದ ಒಳಗಡೆ ನಾವು ಮೈಕ್ರೋಬ್ಸ್ಗಳು ಹೆಚ್ಚಾಗಿರುತ್ತೆ ಆಗ ಹಾಕಬೇಕು. ಹತ್ತು ದಿನದ ನಂತರ ನಾವು ಇದನ್ನು ಇಡೋ ಹಾಗಿಲ್ಲ, ಇಟ್ಟರೆ ಮತ್ತೆ ಕೌಂಟ್ ಕಡಿಮೆ ಆಗತ್ತೆ, ಮೈಕ್ರೋಬ್ಸ್ಗಳ ಕೌಂಟ್ ಕಡಿಮೆ ಆಗತ್ತೆ ಅಂತ ಅಷ್ಟೇ. ಬೇಕಾದರೆ ಹಾಕ್ಕೋಬೋದು. ನೋಡಿ, ನಾನಿಲ್ಲಿ ಪ್ಲೇನ್ ವಾಟರು ಅಂದರೆ ಸಾದಾ ನೀರನ್ನು ತೊಗೊಂಡಿದ್ದೀನಿ. ಒಂದು ಹತ್ತು ಲೀಟ್ರ್ ನೀರಿಗೆ ನಾನಿಲ್ಲಿ ಒಂದರಿಂದ ಒಂದೂವರೆ ಲೀಟ್ರ್ ಆಗುವಷ್ಟು ಈ ಮಿಕ್ಸ್ಚರ್ನ ಹಾಕ್ಕೋತೀನಿ.
ಹಾಗೆ ನೀವು ಇದನ್ನು ಎಲ್ಲ ಗಿಡಗಳಿಗೂ, ಒಂದು ನೆಲದಲ್ಲಿರುವಂಥ ಗಿಡ ಆದರೆ ಒಂದು ಎರಡುನೂರೈವತ್ತು ಎಮ್ ಎಲ್ ಹಾಕ್ಕೊಳ್ಳಿ, ಇಲ್ಲ ದೊಡ್ಡ ಗಿಡ ಆದರೆ ಒಂದು ಅರ್ಧ ಲೀಟ್ರ್ ಆಗುವಷ್ಟು ಹಾಕಿ, ಆಗ ಗಿಡ ತುಂಬ ಹೆಲ್ದಿಯಾಗಿ ಬರುತ್ತೆ. ನೋಡಿ, ಇದನ್ನು ನಾನು ಒಂದರಿಂದ ಒಂದೂವರೆ ಲೀಟ್ರ್ ಆಗುವಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಒಂದು ಲೀಟ್ರ್ ಆದರೂ ಹಾಕಿದರೆ ಸಾಕಾಗತ್ತೆ. ಇದು ತುಂಬ ದಪ್ಪವಾಗಿದೆ ಈ ಲಿಕ್ವಿಡು. ಹಾಗಾಗಿ ನಾನು ಒಂದು ಲೀಟ್ರ್ ಹಾಕಿ, ಹತ್ತು ಲೀಟ್ರಿಗೆ ಒಂದು ಲೀಟ್ರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೆಲದಲ್ಲಿರುವಂಥ ಗಿಡಗಳಿಗೆ ಒಂದು ಅರ್ಧ ಲೀಟ್ರ್ ಆಗುವಷ್ಟನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ನೆಲದಲ್ಲಿರೋ ಗಿಡಗಳು ಸ್ವಲ್ಪ ದೊಡ್ಡ ದೊಡ್ಡದಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಂತ. ಅದರ ಆರೈಕೆನ ನಾನು ಹೇಗೆ ಮಾಡಿದ್ದೀನಿ ಅನ್ನೋದನ್ನು ನಾನು ಹೇಳಿದ್ದೀನಿ, ನೀವು ಬೇಕಾದರೆ ನೋಡ್ಕೊಳ್ಳಿ. ನನ್ನ ಎಲ್ಲ ಚಾನಲ್ಗೆ ಹೋದರೆ, ನನ್ನ ಹಿಂದಿನ ವಿಡಿಯೋಸನ್ನೆಲ್ಲ ನೋಡ್ರೆ ನಿಮಗೆ ಇದು ಗೊತ್ತಿರತ್ತೆ. ನಾನಿಲ್ಲಿ ಕುರಿ ಗೊಬ್ಬರನ ಹಾಕಿ ಮಣ್ಣನ್ನು ಹಾಕಿ ಕೊಟ್ಟಿದ್ದೆ. ಈಗೆಲ್ಲ ಅದು ತುಂಬಾ ಹೂ ಬಿಡ್ತಾ ಇದೆ. ಹಾಗೆ ನಾನು ಫರ್ಟಿಲೈಸರನ್ನು ಕೂಡ ವಾರ ವಾರ ಒಂದೊಂದು ಫರ್ಟಿಲೈಸರನ್ನು ಹಾಕ್ತಾ ಇರ್ತೀನಿ. ಹಾಗಾಗಿ ನೋಡಿ, ನಾನು ಪಾಟಲ್ಲಿರೋವಂಥ ಗಿಡಗಳಿಗೆ ಇದೆಲ್ಲ ಹೊಸ ಗಿಡ, ಅಷ್ಟೊಂದೇನು ದೊಡ್ಡದಾಗಿಲ್ಲ, ಚಿಕ್ಕ ಚಿಕ್ಕ ಗಿಡದಲ್ಲೇ ಹೂ ಬಿಡ್ತಾ ಇದೆ. ಆದರೂ ಕೂಡ ನೋಡಿ ನೋಡಿ ಇದರಲ್ಲಿ ಅರ್ಧದಷ್ಟನ್ನು ಹಾಕ್ಕೋತೀನಿ. ಒಂದು ಎರಡುನೂರೈವತ್ತು ಎಮ್ ಎಲ್ಗಿಂತ ಸ್ವಲ್ಪ ಕಡಿಮೆ ಹಾಕ್ಕೋತೀನಿ. ಈ ದಾಸವಾಳ ಗಿಡಗಳಿಗೆ ದೊಡ್ಡ ಗ್ರೋ ಬ್ಯಾಗಲ್ಲಿರೋದಕ್ಕೆ ನಾನು ಎರಡುನೂರೈವತ್ತು ಎಮ್ ಎಲ್ಲನ್ನು ಹಾಕ್ಕೋತೀನಿ. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ನಾವು ಗಿಡದ ಸೈಜ್ ನೋಡಿಕೊಂಡು ಹಾಕ್ಕೋಬೋದು. ಯಾಕಂದರೆ ಇದು ಆರ್ಗ್ಯಾನಿಕ್ಕು, ಇದರಲ್ಲಿ ಯಾವುದೇ ಹಾನಿ ಆಗುವಂಥ ಪದಾರ್ಥಗಳಿಲ್ಲ. ಹಾಗಾಗಿ ನಾವು ಇದನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ. ನೋಡಿ, ನಾನು ಇಲ್ಲಿ ಎಲ್ಲ ಗಿಡಗಳಿಗೂ ನಾನು ಇದನ್ನು ಹಾಕ್ತೀನಿ. ಸೇವಂತಿಗೆ ಗಿಡ ನಾನು ರಿಪೋರ್ಟಿಂಗ್ ಮಾಡಿಕೊಂಡ್ರೆ ಅದಕ್ಕೂ ಹಾಕ್ಕೋಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸೇವಂತಿಗೆ ಗಿಡಕ್ಕೆ ಯಾವ ರೀತಿ ಪಾಟಿಂಗ್ ಮಿಕ್ಸ್ನ ಹಾಕಬೇಕು ಅನ್ನೋದನ್ನು ಹೇಳ್ತೀನಿ. ಇನ್ನೂ ರಿಪೋರ್ಟಿಂಗ್ ಮಾಡಿಲ್ಲ ನಾನು, ತುಂಬ ಕೆಲಸಗಳು ಈ ಟೈಮಲ್ಲಿ, ಕೃಷಿ ಕೆಲಸ ತುಂಬ ಇರುತ್ತೆ. ಹಾಗಾಗಿ ನೋಡಿ, ಈ ಲಿಕ್ವಿಡನ್ನು ಮಾಡಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.